ಸ್ನೇಹಿತರೆ ನಮಸ್ಕಾರ. ಈ ಬಾರಿಯ I P L action ನಲ್ಲಿ ನಮ್ಮ ಕನ್ನಡಿಗರು ಯಾವ್ಯಾವ ತಂಡಕ್ಕೆ ಸೇರಿದ್ರು, ಯಾವ ತಂಡದಲ್ಲಿ ಹೆಚ್ಚಿನ ಕನ್ನಡಿಗರಿದ್ದಾರೆ, ಸೊ ಇದ್ರ ಬಗ್ಗೆ ಒಂದು ಲಿಸ್ಟ್ ಅನ್ನ ನೋಡುವಂತ ಸಮಯ. ಬನ್ನಿ ಒಂದೊಂದಾಗಿ ಟೀಮ್ ಅನ್ನ ನೋಡ್ತಾ ಹೋಗೋಣ. ಸೊ ಮೊದಲನೇದಾಗಿ ಎಷ್ಟು ಜನ ನಮ್ಮ ಕನ್ನಡಿಗರು ಈ ಸಲ ಆಕ್ಷನ್ ಅಲ್ಲಿ ಇದ್ರು ಅಂತ ನೋಡೋದಾದ್ರೆ ಸುಮಾರು ಇಪ್ಪತ್ನಾಲ್ಕು ಕನ್ನಡಿಗರು ಈ ಬಾರಿ ಆಕ್ಷನ್ ಲಿಸ್ಟ್ ನಲ್ಲಿ ಇದ್ರು. K L Rahul, Manish Pandey, Mayank Agarwal, Devdutt Padikkal, Prasidh Krishna, Abhinav Manohar, Luvnith Sisodia, Vyshak Vijay Kumar, Shreyas Gopal, B R Sharath, Vidwath Kaverappa, Smaran Ravichandran, L R Chetan, Abhilash Shetty, Krishnappa Gowtham, Manoj Bhandage, Praveen Dubey, Sreejith Krishnan, L Manvanth Kumar, Deepak Devadiga, Hardik Raj, Vidyadhar Patil, Shubhang Hegde, Samarth Nagaraj. ಒಟ್ಟು ಇಪ್ಪತ್ನಾಲ್ಕು ಪ್ಲೇಯರ್ಗಳು ಕರ್ನಾಟಕದ ಪ್ಲೇಯರ್ಗಳು ಈ ಸಲ ಒಂದು ಆಕ್ಷನ್ ಅಲ್ಲಿ ಇದ್ರು. ಸೊ ಇದರಲ್ಲಿ ಯಾರ್ಯಾರು ಯಾವ ಟೀಮಿಗೆ ಹೋದ್ರು ಅಂತ ಮೊದಲು ಮುಂಬೈ ಸ್ಕ್ವಾಡ್ ಅನ್ನ ನೋಡೋದಾದ್ರೆ ಮುಂಬೈ ಒಬ್ಬ ಕನ್ನಡಿಗನಿಗೆ ಮಣೆ ಹಾಕಿದೆ, ಅದು ಶ್ರೀಜಿತ್ ಕೃಷ್ಣನ್ ಇವರಿಗೆ ಮಣೆ ಹಾಕಿದೆ ಮುಂಬೈ. ಇನ್ನು ಬೇರೆ ಟೀಮ್ ನೆಕ್ಸ್ಟ್ ಟೀಮ್ ನೋಡಿದ್ರೆ ಆರ್ ಆರ್ ನಲ್ಲಿ ಯಾರಾದ್ರೂ ಕನ್ನಡಿಗರಿದ್ದಾರೆ ಅಂತ ನೋಡಿದ್ರೆ ಇಲ್ಲಿ ಯಾರೂ ಕೂಡ ಒಬ್ಬರಿಗೂ ಕೂಡ ಕನ್ನಡಿಗರಿಗೆ ರಾಜಸ್ಥಾನ ಮಣೆ ಹಾಕಿಲ್ಲ. ವಿಶೇಷ ಅಂತಂದ್ರೆ ಇಲ್ಲಿ ರಾಹುಲ್ ದ್ರಾವಿಡ್ ಅವರು ಕೋಚ್ ಆಗಿರೋದು. ಸೊ ಗೊತ್ತಿಲ್ಲ ಏನ್ ರೀಸನ್ ಅಂತ. ಸೊ ಅವ್ರ ಮೇಲೆ ದೂರ ಹಾಕೋಕ್ಕಾಗಲ್ಲ, ಬಟ್ ನಿರೀಕ್ಷೆ ಮಾಡಿದ್ವಿ ಅವರೊಂದು ಇಬ್ಬರನ್ನಾದ್ರೂ ಪಿಕ್ ಮಾಡಬಹುದು ಅಂತ. ಇನ್ನು ಎರಡ್ ಮೂರನೇ ಟೀಮ್ ಬಂದು ಲಕ್ನೋ. ಸೊ ಲಕ್ನೋದಲ್ಲಿರುವಂತಹ ಕನ್ನಡಿಗರು ಯಾರು ಅಂತ ನಾವು ನೋಡೋದಾದ್ರೆ ಲಕ್ನೋ ತಂಡದಲ್ಲೂ ಯಾರೂ ಕೂಡ ಕನ್ನಡಿಗರು ಇಲ್ಲ. ನಮ್ಮ ಕನ್ನಡಿಗ ರಾಹುಲ್ ಇದನ್ನ ಸಾರಥ್ಯನ ವಹಿಸಿದಂತ ಟೀಮ್ ಇದು. ಆದ್ರೆ ಗೋಯಂಕ ಒಬ್ಬ ಕನ್ನಡಿಗನನ್ನು ಕೂಡ ಬಿಡ್ ಮಾಡಿಲ್ಲ. ಇನ್ನು ಮುಂದಿನ ಟೀಮ್ ಬಂದು C S K. C S K ಅಲ್ಲಿ ಯಾರನ್ನ ಮಣೆ ಹಾಕಿದ್ದಾರೆ ಅಂತ ನೋಡಿದ್ರೆ ಶ್ರೇಯಸ್ ಗೋಪಾಲ್ ಇದ್ದಾರೆ, ನಮ್ಮ ಕರ್ನಾಟಕದ ಸ್ಪಿನ್ನರ್, ಲೆಗ್ ಸ್ಪಿನ್ನರ್. ಅವ್ರನ್ನ ಬಿಟ್ರೆ ರಚಿನ್ ರವೀಂದ್ರ ಕರ್ನಾಟಕದ ಪ್ಲೇಯರ್ ಅಲ್ಲ, ಬಟ್ ಬೆಂಗಳೂರಿನ ಹುಡುಗ ಅಂತ ಅವ್ರನ್ನ ಕನ್ಸಿಡರ್ ಮಾಡಬಹುದು. ಬಟ್ ಸ್ಟಿಲ್ ಒಬ್ಬರೇ ಒಬ್ರು ಕರ್ನಾಟಕಕ್ಕೆ ಆಡಿರುವಂತಹ ಪ್ಲೇಯರ್ ಅಂತಂದ್ರೆ ಶ್ರೇಯಸ್ ಗೋಪಾಲ್. ಇನ್ನು ಪಂಜಾಬ್ ಟೀಮ್ ನೋಡೋಣ. ಪಂಜಾಬ್ ಟೀಮ್ ಅಲ್ಲಿ ಯಾರಾದ್ರೂ ಕನ್ನಡಿಗರಿದ್ದಾರಾ ಅಂತ ಕಂಪ್ಲೀಟ್ ಆಗಿ ಗ್ಲಾನ್ಸ್ ಮಾಡಿದ್ರೆ ವೈಶಾಖ್ ವಿಜಯ್ ಕುಮಾರ್ ಒಬ್ಬ ವೇಗಿಯನ್ನ ಪಂಜಾಬ್ ಬಿಡ್ ಮಾಡಿದೆ. ಸೊ ಅದನ್ನು ಹೊರತುಪಡಿಸಿದ್ರೆ ಯಾವುದೇ ಕನ್ನಡಿಗರು ಪಂಜಾಬಲ್ಲಿ ಇಲ್ಲ. ಹಿಂದೆ ಪಂಜಾಬಲ್ಲಿ ಬಹಳಷ್ಟು ಕನ್ನಡಿಗರು ಆಡ್ತಾ ಇದ್ರು. ಮಯಾಂಕ್ ಅಗರ್ವಾಲ್, ರಾಹುಲ್, ಹಾಗೆ ನಮ್ಮ ಕೃಷ್ಣಪ್ಪ ಗೌತಮ್, ಕರುಣ್ ನಾಯರ್ ಇವರೆಲ್ಲರನ್ನು ಕೂಡ ಪಿಕ್ ಮಾಡಿದಂತ ತಂಡ. ಬಟ್ ಈ ಸಲ ಒಬ್ಬರೇ ಒಬ್ರು ಕನ್ನಡಿಗರು, ಅದು ವೈಶಾಖ್ ವಿಜಯ್ ಕುಮಾರ್. ಇನ್ನು ಮುಂದಿನ ಟೀಮ್ ಬಂದು S R H. S R H ನಲ್ಲಿ ಯಾರಾದ್ರೂ ಕನ್ನಡಿಗರಿದ್ದಾರಾ ಅಂತ ಈ ತರ ಒಂದು ಗ್ಲಾನ್ಸ್ ಮಾಡಿದಾಗ ಬರುವಂತ ಮೇನ್ ಹೆಸರು ಅಭಿನವ್ ಮನೋಹರ್. ಸೊ ಅವ್ರನ್ನ ಪಿಕ್ ಮಾಡಲಾಗಿದೆ. ಏಕೈಕ ಕನ್ನಡಿಗ ಈ ಒಂದು ಟೀಮ್ ನಲ್ಲಿರೋದು ಅಭಿನವ್ ಮನೋಹರ್. ಇನ್ನು ಮುಂದಿನ team K K R. K K R ನಲ್ಲಿ ಮೇಜರ್ ಆಗಿ ಕಂಡುಬರುವಂತ ಏಕೈಕ ಕನ್ನಡಿಗ ಅಂತ ಅಂದ್ರೆ ಅದು ಮನೀಶ್ ಪಾಂಡೆ. ಸೊ ಮನೀಶ್ ಪಾಂಡೆ ಅವ್ರನ್ನ ಕೊನೆ ಕ್ಷಣದಲ್ಲಿ ಅವರು ಪಿಕ್ ಮಾಡಿದ್ರು. ಸೊ ಕೆ ಕೆ ಆರ್ ಮತ್ತೊಮ್ಮೆ ಮನೀಶ್ ಪಾಂಡೆ ಅವರಿಗೆ, ನಮ್ಮ ಕರ್ನಾಟಕದ ಹುಡುಗನಿಗೆ ಮಣೆ ಹಾಕಿದೆ. ಸೊ ಮುಂದಿನ ಟೀಮ್ ಜಿ ಟಿ. ಜಿ ಟಿಲಿ ಯಾರಾದ್ರೂ ಕನ್ನಡಿಗರಿದ್ದಾರಾ ಅಂತ ನಾವು ಈ ತರ ಆದಷ್ಟು ದುರ್ಬೀನ್ ಹಾಕೊಂಡು ಹುಡುಕಿದಾಗ ಪ್ರಸಿದ್ಧ ಕೃಷ್ಣ ಇದ್ದಾರೆ. ಸೊ ಪ್ರಸಿದ್ಧ ಕೃಷ್ಣ ಅವರಿಗೆ ಒಳ್ಳೆ ರೇಟ್ ಕೊಟ್ಟೇನೆ ಅವರು ಪರ್ಚೇಸ್ ಮಾಡಿರೋದು. ಸುಮಾರು ಒಂಬತ್ತೂವರೆ ಕೋಟಿ ಕೊಟ್ಟು ಪರ್ಚೇಸ್ ಮಾಡಿದ್ದಾರೆ. ಸೊ ಅದನ್ನ ಹೊರತುಪಡಿಸಿದ್ರೆ ಯಾವುದೇ ಕರ್ನಾಟಕದ ಪ್ಲೇಯರ್ ಈ ಒಂದು ಸೆಟಪ್ ಅಲ್ಲೂ ಕೂಡ ಕಂಡು ಬರ್ತಾ ಇಲ್ಲ. ಏಕೈಕ ಕನ್ನಡಿಗ ಪ್ರಸಿದ್ಧ ಕೃಷ್ಣ. ಸೊ ಇನ್ನು ಡೆಲ್ಲಿ ಸ್ಕ್ವಾಡ್ ನಲ್ಲಿ ನಮ್ಮ ಕ್ಯಾಪ್ಟನ್ನೇ ಕನ್ನಡಿಗ ಕೆ ಎಲ್ ರಾಹುಲ್. ಇದೊಂದು ಹೆಮ್ಮೆ ವಿಚಾರ ನಮ್ಗೆ. ಸೊ ಅದನ್ನ ಹೊರತುಪಡಿಸಿದ್ರೆ ಯಾರಾದ್ರೂ ಇದಾರಾ ಅಂತ ಈ ತರ ಸರ್ಚ್ ಮಾಡ್ತಾ ಹೋದಾಗ ಸಿಗುವಂತ ಹೆಸರು ಕರುಣ್ ನಾಯರ್. ಸೊ ಕರುಣ್ ನಾಯರ್, ಕೆ ಎಲ್ ಇಬ್ರು ಕೂಡ ಕರ್ನಾಟಕ ಕೂಡ ಆಡಿರುವಂತಹ ಜೋಡಿಯವರು. ಸೊ ಇಬ್ರು ಕೂಡ ಈ ಸಲ ಡೆಲ್ಲಿ ಟೀಮ್ಗೆ ಆಡ್ತಾರೆ. ಸೊ ಇಬ್ರು ಕನ್ನಡಿಗರಿಗೆ ಈ ಟೀಮ್ ಮಣೆ ಹಾಕಿದೆ. ಸೊ ಆರ್ ಸಿ ಬಿ ಬಗ್ಗೆ ನಾವು ನೋಡೋದಾದ್ರೆ ಆರ್ ಸಿ ಬಿ ಯಾರನ್ನ ಪಿಕ್ ಮಾಡಿದೆ ಕನ್ನಡಿಗರು ಅಂತಂದ್ರೆ ಇಬ್ರು ಕನ್ನಡಿಗರಿಗೆ ಮಣೆ ಹಾಕಿದೆ. ಒಂದು ದೇವದತ್ ಪಡಿಕಲ್ ಸ್ಟಾರ್ಟಿಂಗ್ ಅಲ್ಲಿ ತಗೊಂಡಿರ್ಲಿಲ್ಲ, ಆಮೇಲೆ ಪಿಕ್ ಮಾಡಿದ್ರು ಎರಡು ಕೋಟಿಗೆ. ಬಿಟ್ರೆ ಮನೋಜ್ ಪಾಂಡೆಗೆ ಮೂವತ್ತು ಲಕ್ಷ. ಆರ್ ಸಿ ಬಿ ಮಣೆ ಹಾಕಿರುವಂತ ಇಬ್ಬರೇ ಇಬ್ರು ಕನ್ನಡಿಗರು ಇವರು. ಸೊ ಆರ್ ಸಿ ಬಿ ಇರೋದು ಟೋಟಲ್ ಇಬ್ರು ಆಟಗಾರರು. ಇನ್ನು ಅನ್ಸೋಲ್ಡ್ ಆಗಿರುವಂತಹ ಕರ್ನಾಟಕದ ಪ್ಲೇಯರ್ಸ್ ನಲ್ಲಿ ಮಯಾಂಕ್ ಅಗರ್ವಾಲ್ ಬಹಳ ಶಾಕಿಂಗ್. ಯಾಕಂದ್ರೆ ಹಲವಾರು ಟೀಮ್ಗಳಿಗೆ ಓಪನರ್ ಆಗಿ ಆಡದಂತವರು. ಈ ಸಲ ಯಾವ್ದಾದ್ರು ಟೀಮ್ ಹೋಗ್ಬೋದು ಅಂತಿತ್ತು, ಬಟ್ ಅವರು ಅನ್ಸೋಲ್ಡ್ ಆದ್ರು. ಇನ್ನು ಎರಡ್ ಸಾವಿರದ ಇಪ್ಪತ್ತೊಂದರಲ್ಲಿ ಪಂಜಾಬ್ಗೆ ಆರೂವರೆ ಕೋಟಿ, ಚೆನ್ನೈಗೆ ಒಂಬತ್ತೂವರೆ ಕೋಟಿ ಹೋದಂತ ಕೃಷ್ಣಪ್ಪ ಗೌತಮ್ ಇಂಟರ್ವ್ಯೂ ಒಂದರಲ್ಲಿ ಹೇಳಿದ್ರು, ನಾನು ಪಂಜಾಬ್ ಕಿಂಗ್ಸ್ಗೆ ಬಿಡ್ ಆಗೋಕೆ ಬಯಸಲ್ಲ ಅಂತ. ಬಟ್ ಯಾವ ಟೀಮ್ ಕೂಡ ಅವ್ರನ್ನ ಬಿಡ್ ಮಾಡಲಿಲ್ಲ. ಇನ್ನೆರಡು ಹೆಸರು ಅಂತಂದ್ರೆ ಒಂದು ಎಲ್ ಆರ್ ಚೇತನ್, ಮತ್ತೊಂದು Vidwath Kaverappa. At least R C B Vidwath Kaverappa ಅವ್ರನ್ನ ತಗೊಳುತ್ತೆ ಅನ್ನೋ ನಿರೀಕ್ಷೆ ಇತ್ತು, ಬಟ್ ಅವರು ಕೂಡ ಬಿಡ್ ಮಾಡಲಿಲ್ಲ. ಚೇತನ್ ಕೂಡ ಸೇಲ್ ಆಗಲಿಲ್ಲ. ಇದು ಪ್ರಮುಖವಾದಂತಹ ಒಂದಷ್ಟು ಹೆಸರುಗಳು ಅನ್ಸೋಲ್ಡ್ ಆಗಿ ಉಳಿದಿತ್ತು. ಸೊ ಕನ್ನಡಿಗರಿಗೆ ಸಂಬಂಧಪಟ್ಟ ಹಾಗೆ ಈ ವರದಿ ನಿಮ್ಗೆ ಇಷ್ಟ ಆಗಿದೆ ಅಂತ ನಾವು ಭಾವಿಸ್ತೀವಿ. ಇಷ್ಟ ಆದ್ರೆ ಶೇರ್ ಮಾಡಿ, ದಯವಿಟ್ಟು ಸಪೋರ್ಟ್ ಮಾಡಿ. ನಮಸ್ಕಾರ.